ಜಿಬಿಎ ವ್ಯಾಪ್ತಿಯ ಹೊಸ ಕಟ್ಟಡಗಳಿಗೆ ಸರ್ಕಾರ ಹೊಸ ನಿಯಮ ಜಾರಿಗೊಳಿಸಿದೆ. ಕಟ್ಟಡ ನಿರ್ಮಿಸುವಾಗ ಬಿಡಬೇಕಾದ ಸೆಟ್ಬ್ಯಾಕ್, ಪಾರ್ಕಿಂಗ್ ಕುರಿತು ವಿವರವಾದ ಅಧಿಸೂಚನೆಯನ್ನ ಸರ್ಕಾರ ಹೊರಡಿಸಿದೆ. ಆರುನೂರ ನಲವತ್ತೈದು ಅಡಿ ವಿಸ್ತೀರ್ಣದ ಸೈಟ್ನಿಂದ ಹಿಡಿದು ಬೃಹತ್ ಕಟ್ಟಡಗಳಿಗೂ ಹೊಸ ನೀತಿ ಅನ್ವಯ ಆಗಲಿದೆ. ಸೈಟ್ ವಿಸ್ತೀರ್ಣಕ್ಕೆ ಅನುಗುಣವಾಗಿ ಕಟ್ಟಡದ ಎತ್ತರಕ್ಕೂ ಮಿತಿ ಹಾಕಲಾಗಿದೆ. ಪಾರ್ಕಿಂಗ್ ಸ್ಥಳಾವಕಾಶ ನಿರ್ಮಾಣಕ್ಕೂ ನಗರಾಭಿವೃದ್ಧಿ ಇಲಾಖೆ ನಿಯಮ ಜಾರಿಗೊಳಿಸಿದೆ.
ಬಳ್ಳಾರಿ ಘರ್ಷಣೆಯಲ್ಲಿ ಬಲಿಯಾದ ವ್ಯಕ್ತಿಗೆ ಎರಡು ಬಾರಿ ಶವ ಪರೀಕ್ಷೆ ಮಾಡಿದ್ದಾರೆಂದು ಆರೋಪಿಸಲಾಗಿತ್ತು. ಈ ಬಗ್ಗೆ ಸ್ಪಷ್ಟನೆ ನೀಡಿದ ಪರಮೇಶ್ವರ್, ಎರಡು ಬಾರಿ ಮರಣೋತ್ತರ ಪರೀಕ್ಷೆ ಮಾಡಿಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ಆರೋಪಿಸೋರು ಮರಣೋತ್ತರ ಪರೀಕ್ಷೆ ನೋಡಿದ್ದಾರಾ ಅಂತ ಗರಂ ಮಾತ್ರ. ಆರೋಪ ಮಾಡುವ ಮುನ್ನ ರಾಜಕೀಯ ನಾಯಕರು ತಿಳಿದು ಮಾತಾಡ್ಲಿ, ಡಾಕ್ಟರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಎರಡು ಬಾರಿ ಶವ ಪರೀಕ್ಷೆ ಮಾಡಿಲ್ಲ ಅಂತ ಆರೋಪವನ್ನ ಗೃಹ ಸಚಿವರು ತಳ್ಳಿ ಹಾಕಿದ್ರು.
ಬಳ್ಳಾರಿಯಲ್ಲಿ ರೆಡ್ಡಿಗಳ ಘರ್ಷಣೆಯಲ್ಲಿ ಮೃತನಾದ ರಾಜಶೇಖರ್ ಮೃತದೇಹವನ್ನ ಎರಡು ಬಾರಿ ಪೋಸ್ಟ್ ಮಾರ್ಟಂ ಮಾಡಲಾಗಿತ್ತು ಅಂತ ಆರೋಪಿಸಲಾಗಿತ್ತು. ಈ ಆರೋಪವನ್ನ ಪರಮೇಶ್ವರ್ ತಳ್ಳಿ ಹಾಕಿದ್ದಾರೆ. ಈ ಬಗ್ಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಟ್ವೀಟ್ ಮೂಲಕ ಪರಮೇಶ್ವರ್ಗೆ ಸವಾಲು ಹಾಕಿದ್ದಾರೆ. ಸತ್ತ ಶರೀರವನ್ನು ರಾಜಕೀಯ ಸ್ವಾರ್ಥಕ್ಕೆ ಬಳಸಿಕೊಳ್ಳುವ ನಿಮ್ಮ ಕೀಳು ನಡವಳಿಕೆ ಕುರಿತು ನಾನು ಹೇಳಿದ್ದು ಅಕ್ಷರಶಃ ನಿಜ. ಡಬಲ್ ಪೋಸ್ಟ್ ಮಾರ್ಟಂ ಅಸತ್ಯವಾದ್ರೆ ಬಿಮ್ಸ್ ಅಧೀಕ್ಷಕರನ್ನ ತಕ್ಷಣವೇ ಬ್ರೇನ್ ಮ್ಯಾಪಿಂಗ್ಗೆ ಒಳಪಡಿಸಿ, ಆಗ ನಿಮ್ಮ ಪೋಸ್ಟ್ ಮಾರ್ಟಂ ಮಾಯಾಜಾಲ ಬಯಲಾಗುತ್ತೆ ಅಂತ ನೇರ ಸವಾಲು ಹಾಕಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.